ಸರ್ಕಾರಿ ಶಾಲೆಗಳನ್ನ ನಡೆಸೋದಕ್ಕೆ ಸರ್ಕಾರಕ್ಕೆ ಭಾರವಾಗ್ತಿದೆಯಾ? ಯಾಕಂದ್ರೆ ಕಡಿಮೆ ಮಕ್ಕಳಿರುವ ಶಾಲೆಗಳನ್ನ ಮುಚ್ಚೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಸರ್ಕಾರಿ ಶಾಲೆ ನಡೆಸೋಕೆ ಸರ್ಕಾರಕ್ಕೆ ಭಾರವಾಗ್ತಿದ್ಯಾ? ಕಡಿಮೆ ಮಕ್ಕಳಿರುವ ಸರ್ಕಾರಿ ಶಾಲೆಯನ್ನ ಮುಚ್ಚಲು ಸರ್ಕಾರ ಮುಂದಾಗ್ತಿದ್ಯಾ ಅನ್ನುವಂತಹ ಪ್ರಶ್ನೆಗಳು, ಅನುಮಾನಗಳು ಕಾಡತೊಡಗಿದೆ. ಕಡಿಮೆ ಮಕ್ಕಳಿರೋ ಶಾಲೆ ಬೇರೆ ಶಾಲೆ ಜೊತೆ ಸಂಯೋಜನೆ ಮಾಡಲು ಮುಂದಾಗಿದ್ದು, ಬೇರೆ ಶಾಲೆ ಜೊತೆ ಸಂಯೋಜನೆ ಮಾಡಲು ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ತಾಲೂಕು ಮಟ್ಟದ ಶಿಕ್ಷಣ ಗುಣಮಟ್ಟದ ಸುಧಾರಣಾ ಸಮಿತಿಗೆ ಹೊಣೆಯನ್ನ ವಹಿಸಿದ್ದು, ಬಿಜೆಪಿ ಸರ್ಕಾರ ಮಾಡಲು ಮುಂದಾದಾಗ ಇದೇ ಕಾಂಗ್ರೆಸ್ನವರು ವಿರೋಧಿಸಿದ್ರು. ಈಗ ಕಾಂಗ್ರೆಸ್ನವರೇ ಅದೇ ರೀತಿಯಾದಂತಹ ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಡೀಟೇಲ್ಸ್ ಕೊಡಲು ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ದೂರವಾಣಿ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. ಶ್ರೀನಿವಾಸ್, ಸರ್ಕಾರಿ ಶಾಲೆ ಉಳಿಸ್ಬೇಕು ಅಂತ ಸರ್ಕಾರ ಬಡಾಯಿ ಕೊಚ್ಕೊಳ್ಳುತ್ತೆ, ಅಂಥದ್ರಲ್ಲಿ ಈ ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ ಅಂತ?
ಕಾವ್ಯ, ರಾಜ್ಯದಲ್ಲಿ ಸುಮಾರು 48,000 ಸರ್ಕಾರಿ ಶಾಲೆಗಳಿದ್ದಾವೆ. ಬಿಜೆಪಿ ಸರ್ಕಾರ ಕಡಿಮೆ ಇರುವಂತಹ ಶಾಲೆಗಳು, ವಿದ್ಯಾರ್ಥಿಗಳು ಕಡಿಮೆ ಇರುವಂತಹ ಶಾಲೆಗಳನ್ನ ಪಕ್ಕದಲ್ಲಿರುವಂತಹ ಶಾಲೆಗೆ ಮರ್ಜ್ ಮಾಡಿ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕ್ರಮಕ್ಕೆ ಮುಂದಾಗಿತ್ತು. ಆಗ ವಿಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಅದಕ್ಕೆ ವಿರೋಧ ಮಾಡಿತ್ತು. ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರದು, ಅಭಿವೃದ್ಧಿ ಮಾಡಬೇಕು ಅಂತ. ಈಗ ಸರ್ಕಾರ ಶಾಲೆಗಳನ್ನ ಮುಚ್ಚುವಂತಹ ಹೆಸರನ್ನ ಬದಲಾವಣೆ ಆಗಿ ಪಕ್ಕದ ಶಾಲೆಗೆ ಸಂಯೋಜನೆ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹೀಗಾಗಿ ತಾಲೂಕು ಮಟ್ಟದಲ್ಲಿ ಸಮಿತಿಯನ್ನ ನೇಮಕ ಮಾಡಿದೆ. ಈ ಒಂದು ಸಮಿತಿಯು ಕಡಿಮೆ ಇರುವಂತಹ ಶಾಲೆ ಮಕ್ಕಳನ್ನ ಮತ್ತೊಂದು ಶಾಲೆಗೆ ಸಂಯೋಜನೆ ಮಾಡಿ ಅಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ. ಎಲ್ಲೋ ಒಂದ್ ಕಡೆ ಸರ್ಕಾರ ಅಂದ್ರೆ ವಿಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಒಂದು ನೀತಿಯನ್ನ ಧೋರಣೆಯನ್ನು ಅನುಸರಿಸುವಂತದ್ದು, ಆಡಳಿತಕ್ಕೆ ಬಂದಾಗ ಮತ್ತೊಂದು ರೀತಿಯ ಅನುಸರಿಸ್ತಿರುವಂತ ನೋಡಿದ್ರೆ ಸರ್ಕಾರಿ ಶಾಲೆಗಳನ್ನ ಮುಚ್ಚುವ ಹಂತಕ್ಕೆ ಸರ್ಕಾರ ಹೋಗಿದೆ. ಸರ್ಕಾರಕ್ಕೆ ಸರ್ಕಾರಿ ಶಾಲೆಗಳನ್ನ ನಡೆಸಲಿಕ್ಕೆ ಆಗೋದಿಲ್ಲ ಅನ್ನುವಂತ ಅನುಮಾನಗಳು ಕಾಡ್ಲಿಕ್ಕೆ ಶುರುವಾಗಿರುವಂತದ್ದು. ಕಾವ್ಯ.
Thank you Srinivas ಡೀಟೇಲ್ಸ್ಗಾಗಿ.